ಏನು ಗಾಳಿ ಎಷ್ಟು ಮುಖ್ಯವೋ ಮನುಷ್ಯ ನೀರೇ ಅಷ್ಟು ಮುಖ್ಯ. ಕೆಲವೆಲ್ಲ ಕಾಯಂ ಮಾತಿ ಮಾಡಿದ್ರೆ ಅದನ್ನು ಸ್ವಾಗತ ಮಾಡ್ತೀವಿ. ಕೇವಲ 6,000 ಜನ ನೀರು ಸಾವುಕಾರರು ನಾವೇನು ಪಾಪ ಮಾಡಿದ್ವಿ? ಈಗೀಗ ನಾವು ಕೆಲಸ ಮಾಡ್ತಾ ಇರೋದು ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಗುತ್ತಿಗೆದವರು, ಕಾಂಟ್ರಾಕ್ಟ್ದಾರರು ನಮ್ಮ ಎಲ್ಲ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಅವ್ರು ಏನು ಬೈದರೆ ಬೈಸ್ಕೋಬೇಕು, ಮತ್ತು ಕರೆಕ್ಟಾಗಿ ಸಂಬಳ ಕೊಡ್ತಾ ಇಲ್ಲ ಈ ಗುತ್ತಿಗೆದಾರರು.
ಒಂದು ದಿವಸ ನಾವು ತೃಪ್ತಿಯಾಗಿ ನಮ್ಮ ಫ್ಯಾಮಿಲಿ ಸಮೇತ ಸಂತೃಪ್ತಿಯಾಗಿ ಊಟ ಮಾಡಿದ್ದಿಲ್ಲ. ನಮ್ಮ ಅರೆ ಹೊಟ್ಟೆಯಲ್ಲಿ ನಾವು ಎಷ್ಟು ಜೀವನ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಇರಲಿ, ನಮ್ಮ ತಂದೆ ತಾಯಿಗೆ ಆರೋಗ್ಯ ಪರಿಸ್ಥಿತಿ ಇರಲಿ, ಯಾವುದೇ ನಾವು ಮಾಡೋಕ್ಕಾಗ್ತಾ ಇಲ್ಲ.
ಒಂದು ಇಲಾಖೆಯಲ್ಲಿ 50 ಜನ ವಾಟರ್ ಮ್ಯಾನ್ ಇರಬೇಕು ಅಂತ ಹೇಳಿದ್ರೆ ಅಲ್ಲಿ ಕಾಯಂ ನೌಕರರು ಇರೋದೇ 3 ಜನ, ಇನ್ನು 47 ಜನ ಪೂರ್ತಿ ಹೊರಗುತ್ತಿಗೆ ನೌಕರರು. ಒಬ್ಬ ಕಾಯಂ ನೌಕರ ವಾಟರ್ ಮ್ಯಾನ್ ಕೆಲಸ ಮಾಡ್ತಾನೆ ಸರ್, ಅವನಿಗೆ 50,000 ಸಂಬಳ ಸಿಗುತ್ತೆ. ಅದೇ ಇನ್ನೂ 10 ಜನ ನೌಕರು ಹೊರಗುತ್ತಿಗೆ ನೌಕರು ಕೆಲಸ ಮಾಡ್ತಾರೆ, ಅವನಿಗೆ ಕೊಡೋದೆಷ್ಟು? 11,000 ಸಂಬಳ ಕೊಡ್ತೀರಾ. ತಾರತಮ್ಯ ಇದೆ.
ಮತ್ತು ನೇರ ಪಾವತಿ ನೇರ ನಮ್ಗೆ ನಾವು ಪ್ರಾಮಾಣಿಕವಾಗಿ ಇನ್ನೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಇಲ್ವಾ? ನಾವು ಬೈಸ್ಕೊಂಡು ಕೆಲಸ ಮಾಡಬೇಕಾ? ಪ್ರಾಣ ಹೋಗ್ತಾ ಇದ್ರೆ ನೀರು ಬೇಕು, ನಿಮ್ಮೆಲ್ಲ ಸರ್ಕಾರದ ಕಾರ್ಯಕ್ರಮಕ್ಕೂ ನೀರು ಬೇಕು, ಯಾರ ಪ್ರೈವೇಟ್ ಅವ್ರ ಕಾರ್ಯಕ್ರಮಕ್ಕೂ ನೀರು ಬೇಕು. ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಲೇಬರ್ ರೈಟ್ಸ್ ಫೋರಮ್ ಇಂದ, ಕರ್ನಾಟಕ ರಾಜ್ಯ ಕಾರ್ಮಿಕ ಹಕ್ಕುಗಳ ವೇದಿಕೆಯಿಂದ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ನಮ್ಮ ನೀರು ಸರಬರಾಜು ನೌಕರ ಮಹಾಸಂಘದ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಜೂನ್ 18ರ ಒಳಗಡೆ ನಮಗೆ ನೇರ ಪಾವತಿ ಮಾಡಿ ನೇರ ನೇಮಕಾತಿ ಮಾಡಬೇಕು. ಇಲ್ಲ ಅಂದ್ರೆ ಬೃಹತ್ ಪ್ರತಿಭಟನೆ ಮಾಡ್ತಿದ್ವಿ. ರಾಜ್ಯದ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಸ್ಟ್ರೈಕ್ ಮಾಡಬೇಕಾಗುತ್ತೆ. ಅನಿರ್ದಿಷ್ಟ ಮುಷ್ಕರ, ಆಮರಣಾಂತ ಉಪವಾಸ ಕೂತ್ಕೊಂತ ಅಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೂತ್ಕೊಳ್ತಾ ಇದೀವಿ.
ಸಮುದಾಯ ಟಿವಿಯ ವೀಕ್ಷಕರೇ, ಇಂದು ಕರ್ನಾಟಕ ರಾಜ್ಯ ಪೌರ ನೀರು ಸರಬರಾಜು ನೌಕರರ ಮಹಾಸಂಘದ ವತಿಯಿಂದ ಒಂದು ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ಈ ನೀರು ಸರಬರಾಜು ನಮಗೆ ಕುಡಿಯೋ ನೀರು ಬಿಡೋದ್ರಿಂದ ಹೇಳ್ಬೋದು, ಎಲ್ಲವೂ ಕೂಡ ಈ ಒಂದು ಕಾರ್ಮಿಕರು ಬಹಳ ಅದ್ಭುತವಾಗಿ ಮಾಡ್ತಾರೆ. ಇವರು ಅವರ ಸಮಸ್ಯೆಗಳನ್ನು, ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಇದರ ನೇತೃತ್ವ ವಹಿಸಿದ್ದಾರೆ ನಮ್ಮ pavagada sriram ಅಣ್ಣವರು. ಅವರು ಅನೇಕ ಕಾರ್ಮಿಕರ ಒಂದು ಲೇಬರ್ ಫೋರಮ್ ರೈಟ್ಸ್ ಅಂತ ಮಾಡಿ ಬಹಳಷ್ಟು ವಿಚಾರಗಳಲ್ಲಿ ಅವರು ಸ್ಪಂದಿಸ್ತಾ ಇರ್ತಾರೆ. ತನ್ನ ವೈಯಕ್ತಿಕ, ತನ್ನ ಕುಟುಂಬದ ಲಾಭವನ್ನು ಬದಿಗೊತ್ತಿ ಸಮಾಜದ ಕಾರ್ಮಿಕರ ಅವರ ಏಳಿಗೆಗಾಗಿ ದುಡಿತಾ ಇರ್ತಾರೆ. ಬನ್ನಿ, ಇವತ್ತಿನ ಸುದ್ದಿಗೋಷ್ಠಿಯನ್ನು ಅವರ ಮುಖಾಂತರ ಅವರ ಸಮಸ್ಯೆಗಳೇನು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕ ರಾಜ್ಯ ನೀರು ಸರಬರಾಜು ನೌಕರರ ಮಹಾಸಂಘದ ವತಿಯಿಂದ ಈ ದಿನ ಪತ್ರಿಕಾಗೋಷ್ಠಿ ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಜೂನ್ 18ನೇ ತಾರೀಕು ಚಲೋ ಚಲೋ ಬೆಂಗಳೂರು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಏನು ಕರ್ನಾಟಕ ರಾಜ್ಯದಲ್ಲಿ ಸಹ 6,000ಕ್ಕೂ ಹೆಚ್ಚು ನೀರು ಸರಬರಾಜು ನೌಕರರಿದ್ದಾರೆ. ಆ ನೀರು ಸರಬರಾಜು ನೌಕರರು ಕಳೆದ 25 ವರ್ಷಗಳಿಂದ ಪ್ರಾಮಾಣಿಕವಾಗಿ ಶ್ರಮ ಮಾಡ್ಕೊಂಬರ್ತಾಯಿದ್ದಾರೆ. ನೀರು ಸರಬರಾಜು ನೌಕರರು ಕರ್ನಾಟಕ ಸರ್ಕಾರದಲ್ಲಿ ಭಾಳ ಅವಶ್ಯಕತೆ ಇರೋ ನೌಕರರು ಅಂತ ಸರ್ಕಾರದ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಗಲೂ ಕೂಡ ಏನು ಗಾಳಿ ಎಷ್ಟು ಮುಖ್ಯವೋ ಮನುಷ್ಯ ನೀರೇ ಅಷ್ಟು ಮುಖ್ಯ ಅಂತ ನೀರು ಸರಬರಾಜು ಕೆಲಸ ಮಾಡ್ತಾರೆ ನಮ್ಮ ನೌಕರರು. ನೀರು ಸರಬರಾಜು ನೌಕರರಿಗೆ ಇದೇ ಮಾನ್ಯ ಮುಖ್ಯಮಂತ್ರಿಗಳು 2017ರಲ್ಲಿ ಅವರು ಆವಾಗಲೂ ಮುಖ್ಯಮಂತ್ರಿ ಆಗಿದ್ದರು. ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ನಿಮ್ಮ ಕೆಲಸ ಭಾಳ ಪ್ರಮುಖವಾಗಿದೆ, ನಿಮಗೆ ಕಾಯಂ ಮಾತಿ ಮಾಡಿದ್ವಿ ಅಂತ ಹೇಳಿದ ಮಾನ್ಯ ಮುಖ್ಯಮಂತ್ರಿಗಳು ಈಗಲೂ ಕೂಡ ಅವರೇ ಮುಖ್ಯಮಂತ್ರಿ ಇದ್ದೀರಿ. ಕಳೆದ 2 ವರ್ಷಗಳಿಂದ ಅನೇಕ ನೌಕರರಿಗೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ಸ್ವಾಗತ ಮಾಡ್ತಿದ್ದೀವಿ. ಕೆಲವೆಲ್ಲ ಕಾಯಂ ಮಾತಿ ಮಾಡಿದ್ರೆ ಅದನ್ನು ಸ್ವಾಗತ ಮಾಡ್ತೀವಿ. ನಾವು ಕೇವಲ 6,000 ಜನ ನೀರು ಸೌಕರ್ಯ ನಾವೇನು ಪಾಪ ಮಾಡಿದ್ವಿ, ನಮಗೆ ಯಾಕೆ ಮಲತಾಯಿ ಧೋರಣೆ ತೋರಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳೇ? ನಮಗೆ ಕನಿಷ್ಠ ಪಕ್ಷ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ಮಾಡಿ, ನೇರ ನೇಮಕಾತಿ ಮಾಡಿ, ನೀವು ಕಾಯಂ ಮಾತಿ ಆಮೇಲೆ ಮಾಡಿವಂತೆ. ನಮಗೆ ನೇರ ಪಾವತಿ ನೇರ ನೇಮಕಾತಿ ಮಾಡಿ ಸ್ವಾಮಿ, ನಾವು ಅಷ್ಟೇ ಕೇಳ್ತಾ ಇದ್ದೀವಿ, ಕಾಯಂ ಕೇಳ್ತಾ ಇಲ್ವಲ್ಲ ನಾವು. ಈಗಲೇ ನಾವು ಕಾಯಂ ಕೇಳ್ತಾ ಇದ್ದೀವಾ? ಇಲ್ಲ.
ಸರ್, ನಿಮ್ಮ ಪ್ರಕಾರ ನೇರ ನೇಮಕಾತಿಗೂ ಕಾಯಂಗೂ ಏನು ವ್ಯತ್ಯಾಸ?
ಈಗೀಗ ನಾವು ಕೆಲಸ ಮಾಡ್ತಾ ಇರೋದು ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಗುತ್ತಿಗೆದವರು ಕಾಂಟ್ರಾಕ್ಟ್ದಾರರು ನಮ್ಮ ಎಲ್ಲ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ನಮ್ಮ ಕೆಲಸಕ್ಕೆ ಅರ್ಧರಾತ್ರಿ 12 ಗಂಟೆಗೆ ಎಬ್ಬಿಸ್ತಾರೆ, ಅವಾಗಲೂ ಡ್ಯೂಟಿ ಮಾಡಬೇಕು, ಅವ್ರು ಏನು ಬೈದರೆ ಬೈಸ್ಕೋಬೇಕು, ಮತ್ತು ಕರೆಕ್ಟಾಗಿ ಸಂಬಳ ಕೊಡ್ತಾಯಿಲ್ಲ ಈ ಗುತ್ತಿಗೆದಾರರು. ಇಂಥ ಪೈಶಾಚಿಕವಾಗಿ ನಮ್ಮನ್ನು ನಡೆಸ್ಕೊಳ್ತಾ ಇರೋ ಗುತ್ತಿಗೆ ಪದ್ಧತಿ ರದ್ದಾಗಬೇಕು. ಸರ್ಕಾರ ಯಾಕೆ ಗುತ್ತಿಗೆ ಅವ್ರಿಗೆ ಕೊಡಬೇಕು, ಅವ್ರಿಗೆ ಯಾಕೆ ಕಮಿಷನ್ ಕೊಡಬೇಕು? ನಮಗೆ ಕೊಡೋದು ನೇರ ಸಾಲ ನಮಗೆ ಕೊಟ್ಬಿಟ್ರೆ ನಮಗೆ ತೃಪ್ತಿ ಆಗುತ್ತೆ, ಸರ್ಕಾರಕ್ಕೂ ದುಡ್ಡು ಉಳಿಯುತ್ತಲ್ವಾ? ಗುತ್ತಿಗೆ ಅವ್ರಿಗೆ ಕೊಡಬೇಕು, ಕಾಂಟ್ರಾಕ್ಟ್ದವ್ರು ಕೊಡಬೇಕು, ಅವ್ರ ಮುಖಾಂತರ ಅವ್ರಿಗೆಲ್ಲ ಮೇಂಟೈನ್ ಮಾಡಿಕೊಂಡು ಅವರು BMW car, Innova ಕಾರುಗಳು, ಪೆಟ್ರೋಲು, ಡೀಸೆಲ್ಲು ಮತ್ತು ಅವ್ರಿಗೆ ರಾಜ ಐಷಾರಾಮಿ ಜೀವನಕ್ಕೆಲ್ಲ ಅಷ್ಟೆಲ್ಲ ಖರ್ಚು ಮಾಡಿ ಉಳಿದು ನಮ್ಗೆ ಸಂಬಳ ಕೊಡೋದು ಅದು. ಇದು ಸರ್ಕಾರಕ್ಕೆ ಗೊತ್ತೇ ಇದೆ, ಇದೇನು ಸರ್ಕಾರ ಗೊತ್ತಿಲ್ಲದೆ ಇರೋ ವಿಷಯ ಅಲ್ಲ. ಅವ್ರನ್ನ ಮೇಯ್ಸೋಕ್ಕೆ ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ನೀವು ಕಾಂಟ್ರಾಕ್ಟ್ದಾರನ್ನ ಬೆಳೆಸೋಕ್ಕೋಸ್ಕರ ಇನ್ನೊಬ್ಬರನ್ನ ಬೆಳೆಸ್ಕೊ ಈ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ನಮಗೆ ಕೊಡಿ ಆ ಸಂಬಳನ. ನೇರವಾಗಿ ನಮ್ಮ ಅಕೌಂಟ್ಗೆ ಸಂಬಳ ಬಿದ್ದರೆ ಅದು ನೇರ ಪಾವತಿ ಆಗುತ್ತಪ್ಪ. ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ನೇಮಕಾತಿನೇ ಮಾಡ್ಕೊಂಡು ನಮ್ಮನ್ನೇ ಸರ್ಕಾರ ನೀವು ನೇರವಾಗಿ ನೇಮಕಾತಿ ಮಾಡಿಕೊಂಡ್ರೆ ಆ ಪದ್ಧತಿನೇ ರದ್ದಾಗುತ್ತಪ್ಪ.
ಈಗ ನೇರ ನೇಮಕಾತಿ ಮಾಡಿಕೊಂಡಾಗ ಗುತ್ತಿಗೆಯನ್ನು ರದ್ದು ಮಾಡಿ ನೇರವಾಗಿ ಇಲಾಖೆನೇ ಕೊಡಬೇಕಾಗತ್ತೆ ಸಂಬಳ ಅಲ್ವಾ ಸರ್?
ಹೌದು.
ಆವಾಗ ಅವ್ರಿಗೆ ಹಣದ ಒಂದು ಭಾರ ಹೆಚ್ಚಾಗೋದಿಲ್ವಾ, ಸಮಸ್ಯೆ ಉಂಟಾಗೋದಿಲ್ವಾ?
ಈಗ ನೇರ ಪಾವತಿ ನೇರ ನೇಮಕಾತಿ ಮಾಡಿ ಗುತ್ತಿಗೆ ರದ್ದತಿ, ಗುತ್ತಿಗೆ ಪದ್ಧತಿ ರದ್ದು ಮಾಡಿ ಅನ್ನೋ ಸರ್ಕಾರಕ್ಕೆ ಏನು ತಾವು ಪ್ರಶ್ನೆ ಕೇಳ್ತಾ ಇದ್ದೀರಿ? ನೀವು ನೇರ ಪಾವತಿ ನೇರ ನೇಮಕಾತಿ ಮಾಡಿ ಗುತ್ತಿಗೆ ಪದ್ಧತಿ ರದ್ದು ಮಾಡಿದ್ರೆ ಸರ್ಕಾರಕ್ಕೆ ಭಾರ ಆಗುತ್ತಲ್ಲ ಅಂತ ತಾವು ಪ್ರಶ್ನೆ ಕೇಳ್ತಾ ಇದ್ದೀರಿ. ಸರ್, ಹೆಂಗೆ ಸರ್ ಭಾರ ಆಗುತ್ತೆ ಸರ್ಕಾರಕ್ಕೆ?
ಈಗಿನ ನಿಜವಾಗ್ಲೂ ಸರ್ಕಾರಕ್ಕೆ ಭಾರ ಆಗ್ತಾರೆ ಈಗಾಗ. ಯಾಕಂದರೆ ಕಾಂಟ್ರಾಕ್ಟ್ದಾರಿಗೆ ದುಡ್ಡು ಕೊಡಬೇಕು, ಅವ್ರು ಹೇಳ್ದಷ್ಟು ದುಡ್ಡು ಕೊಡಬೇಕು, ಅವ್ರ ಮುಖಾಂತರ ನಮ್ಗೆ ದುಡ್ಡು ಬರಬೇಕು. ಅಂದರೆ ಕಾಂಟ್ರಾಕ್ಟ್ದಾರ ಕೂಡ ತಿಂದು ತೇಗಿ ಉಳಿದಿದ್ದು ನಮ್ಗೆ ಕೊಡಬೇಕಲ್ವಾ? ಆ ತಿಂಗು ತೇಗೋದು ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ ಇಲ್ವಾ? ಮತ್ತು ನೇರ ಪಾವತಿ ನೇರ ನಮ್ಗೆ ನಾವು ಪ್ರಾಮಾಣಿಕವಾಗಿ ಇನ್ನೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಇಲ್ವಾ? ಮತ್ತು ಸರ್ಕಾರದಲ್ಲಿ ಅಧೀನದಲ್ಲಿದ್ದೀವಿ ಅನ್ನೋ ಸಂತೋಷ ನಮಗಿರುತ್ತೆ. ನೀವು ಕೊಡೋ ಸಂಬಳ ಅಷ್ಟೇ ಕೊಡ್ರಿ, ನೇರ ಖಾತೆ ನೇರ ಪಾವತಿ ನಮಗೆ ಕೊಡೋ ಮುಖಾಂತರ ನಮಗೊಂದು ತೃಪ್ತಿ ಇರುತ್ತೆ. ಅದನ್ನು ನಾವು ಕೇಳ್ತಾ ಇದ್ದೀವಿ. ಹಂಗಾಗಿ ಸರ್ಕಾರಕ್ಕೆ ಯಾವುದೇ ಕಿಂಚಿತ್ತು ನಯಾ ಪೈಸಾ ನಷ್ಟ ಇಲ್ಲ. ಸರ್ಕಾರಕ್ಕೆ ನಮ್ಮಿಂದ ಲಾಭ ಇರುತ್ತೆ ಹೊರತು ನಷ್ಟ ಅಂತ ಇಲ್ಲ. ಯಾಕೆ ಸರ್ಕಾರ ನಾವು ನಮ್ಮನ್ನು ಈ ರೀತಿ ಮಾಡಬಾರ್ದು? ನೀವು ಗುತ್ತಿಗೆದಾರನ ಮಾಡಿರೋದಕ್ಕೋಸ್ಕರ ಗುತ್ತಿಗೆದಾರರ ಮೇಲ್ಗಡೆ ಯಾರು ಇರ್ತಾರೆ? ಕೌನ್ಸಿಲರ್ ಇರ್ತಾರೆ. ಅವರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನು ಬೈತಾರೆ ಹಿಗ್ಗಮುಗ್ಗಿ. ಇವೆಲ್ಲ ಬೇಕಾ ನಮಗೆ? ನಾವು ಬೈಸ್ಕೊಂಡು ಕೆಲಸ ಮಾಡಬೇಕಾ? ಪ್ರಾಣ ಹೋಗ್ತಾಯಿದ್ರೆ ನೀರು ಬೇಕು, ಪ್ರಾಣ ಹೋಗ್ತಾ ಇದ್ರೆ ನೀರು ಬೇಕು, ನಿಮ್ಮೆಲ್ಲ ಸರ್ಕಾರದ ಕಾರ್ಯಕ್ರಮಕ್ಕೂ ನೀರು ಬೇಕು. ಇನ್ನೊಂದು ಯಾರೋ ಪ್ರೈವೇಟ್ ಅವ್ರ ಕಾರ್ಯಕ್ರಮ ಬಂದು ನೀವು ಹೇಳ್ತೀರ ಅಧಿಕಾರಿಗಳು, ನೀವು ಗುತ್ತಿಗೆ ಬದ್ದ, ನಾವೆಲ್ಲಿದ್ದೀವಿ ಗುತ್ತಿಗೆ ಬದ್ದಲ್ಲಿ, ಆ ಗುತ್ತಿಗೆ ಅವ್ನು ಬರ್ತಾನೆ, ಇವ್ರಿಗೆ ನೀರು ಅವ್ರಿಗೂ ಬಿಡಬೇಕು. ಇವೆಲ್ಲ ಯಾಕೆ ಬೇಕು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಡವರ ಮುಖ್ಯಮಂತ್ರಿ, ಅಹಿಂದ ಮುಖ್ಯಮಂತ್ರಿ, ದಲಿತರ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀರಾ, ಬಾಯಲ್ಲಿ ಹೇಳ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇಲ್ಲ ನೀವು. ಯಾಕೆ ನೀರು ಸರಬರಾಜು ನೌಕರು ಯಾರು ಇವರೇನು ಶ್ರೀಮಂತರ? ಯಾಕೆ ಇವ್ರ ಪರವಾಗಿ ನೀವು ಅನುಕೂಲ ಮಾಡ್ಬೋದು? ಕಳೆದ 25 ವರ್ಷಗಳಿಂದ ನೋಡ್ತಾ ಇದ್ದೀರಿ, ಸಭೆ ಸಮಾರಂಭಗಳಿಗೆ ಬರ್ತೀರಿ, ನಮಗೆ ಒಂದು ಆಶ್ವಾಸನೆ ಕೊಡ್ತೀರಿ ಅಷ್ಟೇ. ಇದೆಲ್ಲ ಬಿಟ್ಟು ನೀವೇನು ಚರಿತ್ರೆಯಲ್ಲಿ ಉಳ್ಕೋಬೇಕು ಅಂದ್ಕೊಂಡಿದ್ದೀರಿ, ಅದಕ್ಕೆಲ್ಲ ನಾವು ನಮ್ಮ ಸಹಕಾರ ಕೂಡ ಸಿಗುತ್ತೆ. ನೀವು ಕೆಲಸ ಪ್ರಾಮಾಣಿಕವಾಗಿ ಮಾಡಿ. ಯಾರೋ ಮಾತಿಗೆ ಗುತ್ತಿಗೆದಾರರ ಮಾತು ಕೇಳ್ಕೊಂಡು ನಮ್ಮನ್ನು ಇದೇ ರೀತಿ ಗುತ್ತಿಗೆ ಬದಲು ರದ್ದು ಮಾಡಿ ಇಟ್ಕೊಂಡಿರ್ತೀರಾ? ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ 27,000 ಸಂಬಳ ಕನಿಷ್ಠ ವೇತನ ಕೊಡಬೇಕು. ಈ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಎಷ್ಟು ವರ್ಷಗಳಾಯಿತು? ಈಗ ನಮ್ಮ ನೀರು ಸರಬರಾಜು ನಗರಕ್ಕೆ ನೀವು ಕನಿಷ್ಠ ವೇತನ ಕೊಡ್ತಾ ಇದ್ದೀರಾ? ಕನಿಷ್ಠ ಪಕ್ಷ ನೀವು ಸುಪ್ರೀಂ ಕೋರ್ಟ್ ತೀರ್ಪಾದರೂ ಫಾಲೋ ಮಾಡಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೇ. ಕರ್ನಾಟಕ ರಾಜ್ಯ ಸರ್ಕಾರ ಏನು ನಮ್ಮ ಪೌರಾಡಳಿತ ಸಚಿವರಿದ್ದೀರಿ, ನಗರಾಭಿವೃದ್ಧಿ ಸಚಿವರಿದ್ದೀರಿ, ನೀವು ಅದರಿಂದ ಫಾಲೋ ಮಾಡಿ, ಸುಪ್ರೀಂ ಕೋರ್ಟ್ ತೀರ್ಪನ್ನಾದರೂ ಫಾಲೋ ಮಾಡಿ. 27,000 ಕನಿಷ್ಠ ವೇತನ ಸುಪ್ರೀಂ ಕೋರ್ಟ್ ತೀರ್ಪಾಗಿ ಎಷ್ಟು ವರ್ಷ ಆಯಿತು? ಯಾಕೆ ಇದನ್ನು ಫಾಲೋ ಮಾಡ್ತಾ ಇಲ್ಲ? ಇದನ್ನಾದರೂ ಫಾಲೋ ಮಾಡಿ ಈ ಕೂಡಲೇ ನೀರು ಸರಬರಾಜು ನೌಕರಿಗೆ 27,000 ವೇತನ ಕೊಡಬೇಕಂತ ಸರ್ಕಾರಕ್ಕೆ ಒತ್ತಾಯ್ತೀವಿ. ಅದು ಜೂನ್ 18 ನೀವು ಆದೇಶ ಮಾಡಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ವಿ.
ಅದ್ಭುತ ಸರ್.
ಸರ್ಕಾರಕ್ಕೆ ಅನುಕೂಲನೇ ಆಗುತ್ತೆ. ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಲೇಬರ್ ರೈಟ್ಸ್ ಫೋರಮಿಂದ, ಕರ್ನಾಟಕ ರಾಜ್ಯ ಕಾರ್ಮಿಕ ಹಕ್ಕುಗಳ ವೇದಿಕೆಯಿಂದ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ನಮ್ಮ ನೀರು ಸರಬರಾಜು ನೌಕರ ಮಹಾಸಂಘದ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಜೂನ್ 18ರ ಒಳಗಡೆ ನಮಗೆ ನೇರ ಪಾವತಿ ಮಾಡಿ ನೇರ ನೇಮಕಾತಿ ಮಾಡಬೇಕು. ಇಲ್ಲ ಅಂದರೆ ಬೃಹತ್ ಪ್ರತಿಭಟನೆ ಮಾಡ್ತಿದ್ವಿ. ರಾಜ್ಯದ ಎಲ್ಲ ಸಂಘಟನೆಗಳು ಸೇರಿಕೊಂಡು ದೊಡ್ಡ ಬಿರಿಯಾನಿ ಪಾರ್ಕಲ್ಲಿ ದೊಡ್ಡ ಸ್ಟ್ರೈಕ್ ಮಾಡಬೇಕಾಗುತ್ತೆ. ನಾವು ಅನಿರ್ದಿಷ್ಟ ಮುಷ್ಕರ ಆಮರಣಾಂತ ಉಪವಾಸ ಕೂತ್ಕೊಂತ ಅಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೂತ್ಕೊಳ್ತಾ ಇದೀವಿ.
ಸರ್, ನನ್ನ ಹೆಸರು ರಮೇಶ್ ಅಂತೇಳಿ. ಈ ಕರ್ನಾಟಕ ರಾಜ್ಯದ 330 ನಗರ ಸ್ಥಳೀಯ ಸಂಸ್ಥೆಗಳು ಮತ್ತು 10 ಮಹಾಪಾಲಿಕೆಗಳು ಇದಾವೆ ಸರ್. ಈ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಮತ್ತು ಅಧಿಸೂಚಿತ ಪರಿಸರ ಸಮಿತಿ ಬರ್ತದೆ. ಈ ಎಲ್ಲ ವ್ಯವಸ್ಥೆಗಳಲ್ಲಿ ಪೌರ ಕಾರ್ಮಿಕರು ಯಾವ ರೀತಿ ಒಂದು ಅಂಗವಾಗಿ ಕೆಲಸ ಮಾಡ್ತಾರೋ ಅದೇ ರೀತಿ ದಿನದ 24 ಗಂಟೆನ ಕೆಲಸ ಮಾಡ್ತಕ್ಕಂಥ ನೌಕರ ವಾಟರ್ ಮ್ಯಾನ್, ನೀರು ಸರಬರಾಜು ನೌಕರ.
ಈಗ ಏನು ಸಮಸ್ಯೆ ಆಗ್ತಾ ಇದೆ ಸರ್ ಮುಖ್ಯವಾಗಿ?
ಈ ನೀರು ಸರಬರಾಜು ನೌಕರ ವ್ಯವಸ್ಥೆ ಏನಾಗಿದೆ ಅಂದರೆ ಸರ್, ಈಗ ಒಂದು ಇಲಾಖೆಗೆ, ಯಾವುದೇ ಒಂದು ಇಲಾಖೆಗೆ ನೇಮಕಾತಿ ನಿಯಮಾವಳಿ ಅಂತ ಇರುತ್ತೆ ಸರ್. ಆ ನೇಮಕಾತಿ ನಿಯಮಾವಳಿಗಳ ಪ್ರಕಾರ ಈಗ FDA ಇಂದ ಹಿಡಿದು ಅಟೆಂಡರಿಂದ ಹಿಡಿದು ಎಲ್ಲರಿಗೂ ನೇಮಕಾತಿ ನಿಯಮಾವಳಿ ಮಾಡಿರ್ತಾರೆ. ಅದೇ ರೀತಿ ನೀರು ಸರಬರಾಜು ನೌಕರದ್ದು ಸಹ ನೇಮಕ ಇಷ್ಟೇ ಹುದ್ದೆ ಇರಬೇಕು ಅಂತ ಸ್ಯಾಂಕ್ಷನ್ ಪೋಸ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲೇನಿದೆ, ಇಲ್ಲಿ ಎಲ್ಲ ಬರೀ ಕೆಳಹಂತದ ವರ್ಗದ ಯಾವುದು ಗ್ರೂಪ್ ಡಿ ಹುದ್ದೆಗಳು ಮಾತ್ರ ಇವರು ವರ್ಗಕ್ಕೆ ಕೊಡ್ತಾರೆ. ಅದು ಸ್ಯಾಂಕ್ಷನ್ ಪೋಸ್ಟ್ ಆಗಿರ್ತಕ್ಕಂಥದ್ದೇ. ಈಗ FDAನೂ ಸ್ಯಾಂಕ್ಷನ್ ಪೋಸ್ಟ್ ಆಗಿರೋದೆ, ಇಂಜಿನಿಯರ್ ಪೋಸ್ಟು ಸ್ಯಾಂಕ್ಷನ್ ಪೋಸ್ಟ್ ಆಗಿರ್ತಕ್ಕಂಥದ್ದೇ. ನೀವು ಹೊರಗುತ್ತಿಗೆ ಪದ್ಧತಿನೇ ಸರ್ಕಾರಕ್ಕೆ ನಡೆಸ್ಕೊಂಡು ಹೊರಗುತ್ತಿಗೆ ಪದ್ಧತಿ ಮುಂದುವರಿಸಬೇಕು ಅವಶ್ಯಕತೆ ಇದ್ದರೆ ನೀವು ಇನ್ಕ್ಲೂಡಿಂಗ್ ಕಮಿಷನರ್ ಪೋಸ್ಟು ಸಹ ಹೊರಗುತ್ತಿಗೆ ಕೊಟ್ಬಿಡಿ. ನಮ್ಮ ಬೇಡಿಕೆ ಅಂದರೆ ಹೊರಗುತ್ತಿಗೆ ಪದ್ಧತಿ ರದ್ದಾಗಬೇಕು. ನೇರವಾಗಿ ಏನು ಸ್ಯಾಂಕ್ಷನ್ ಪೋಸ್ಟ್ ಕೆಲಸ ಮಾಡ್ತಾ ಇರೋ ನೌಕರು ಅವ್ರನ್ನ ನೇರವಾಗಿ ಸಕ್ರಮತೆ ಮಾಡಬೇಕು. ನೇರ ಸಮಾನ ಕೆಲಸವನ್ನು ಮತ್ತು ಅವ್ರು ನೇರ ಕೊಡಬೇಕು ಅವ್ರಿಗೆ.
ನನ್ನ ಹೆಸರು ಸತೀಶ್ ಅಂತ. ಈಗ ಏನು ನಮ್ಮ ಬೇಡಿಕೆ, ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ಮಾಡಬೇಕಂತ ಹೇಳ್ತಾ ಇದ್ವಿ. ಇದರಿಂದ ಸರ್ಕಾರಕ್ಕೆ ಲಾಭವೇ ಹೊರತು ನಷ್ಟ ಇಲ್ಲ. ಏಕೆ ಅಂದರೆ ಈಗಾಗಲೇ ಗುತ್ತಿಗೆದಾರನಿಗೆ ಸಂಬಳದಲ್ಲಿ GST ಹಣ ಹೋಗ್ತಾ ಇದೆ, ಸರ್ವಿಸ್ ಚಾರ್ಜಸ್ ಹೋಗ್ತಾ ಇದೆ. ನಮಗೆ ನೇರವಾಗಿ ಕೊಟ್ಟಲ್ಲಿ ಆ GST ಹಣ, ಸರ್ವಿಸ್ ಚಾರ್ಜಸ್ಸು ಸರ್ಕಾರಕ್ಕೆ ಉಳಿತದೆ. ಹಾಗಾಗಿ ನಾವು ಕೇಳ್ತಾ ಇರೋದನ್ನು ಜೀತ ಪದ್ಧತಿ ಅಂತ ಗುತ್ತಿಗೆ ಅಂತದನ್ನು ರದ್ದು ಮಾಡಿ ನೇರ ಪಾವತಿ ಕೊಡಿ. ಎಲಿಜಿಬಲ್ ಇರೋವಂಥ ಈಗಾಗಲೇ C&Rಲ್ಲಿ ಖಾಲಿ ಇರೋ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಿಕೊಳ್ಳಿ. ಯಾಕಂದರೆ 2004ರಲ್ಲೇ ನಮ್ಮದು C&R ಅಂತ ಮಾಡಿದ್ದಾರೆ, ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂತ. ಆಗಿಂದನೇ ಸರ್ಕಾರಕ್ಕೆ ನಾವು ಹಣಕಾಸು ವ್ಯವಸ್ಥೆ ಆಗಲೇ ಆಗಿದೆ, ಫೈನಾನ್ಸಲ್ಲಿ ಉಳಿತಾಯ ಆಗಿದೆ. ಅಲ್ಲಿಂದ ನಾವು ಉಳಿಸ್ಕೊಂಡು ಬಂದಿದ್ದೀವಿ. ಆ 2004ರಲ್ಲಿ ನಾವು ಕಾಯಂ ಆಗಿದ್ದರೆ ಈಗಾಗಲೇ ಕೋಟ್ಯಾಂತರ ರೂಪಾಯಿ ಸರ್ಕಾರ ನೀಡಬೇಕಾಗಿತ್ತು ನಮಗೆ. ಅದನ್ನೆಲ್ಲ ನಾವು ಉಳಿಸಿದ್ದೀವಿ. ಅದರ ಜೊತೆಗೆ 4 ಜನ ಮಾಡೋ ಕೆಲಸ ಒಬ್ಬರೇ ಮಾಡ್ತಾಯಿದ್ದೀವಿ. ಇದು ಮುಖ್ಯ. ಯಾಕಂದರೆ 8 ಗಂಟೆಗಳ ಅವಧಿ ನಮಗೆ ಅನ್ವಯಿಸ್ತಾ ಇಲ್ಲ.
ಸರ್, ನೀವು ಯಾಕೆ ಈಗ ಸರ್ ಸುಪ್ರೀಂ ಕೋರ್ಟ್ ಆರ್ಡರ್ ಇತ್ತು ಗುತ್ತಿಗೆ ರದ್ದು ಮಾಡಬೇಕು,
ಹೌದು, ಎಲ್ಲ ರೀತಿಯಲ್ಲೂ ನಾವು ಮನವರಿಕೆ ಮಾಡಿದ್ದೀವಿ.
ಯಾವ ರೀತಿ ಮನವರಿಕೆ ಮಾಡಿ?
ಸರ್ಕಾರಕ್ಕೆ ಆಗ್ಬೋದು ಮನವಿಗಳ ಮುಖಾಂತರ, ಸರ್ಕಾರಕ್ಕೆ ಆಗಿರ್ಬೋದು, ಜನಪ್ರತಿನಿಧಿಗಳಿಗಾಗ್ಬೋದು, ಸಂಬಂಧಪಟ್ಟ ಸಚಿವರಿಗಾಗ್ಬೋದು, ಮುಖ್ಯಮಂತ್ರಿಗಳಿಗೂ ಆಗ್ಬೋದು. ಈ ಹಿಂದೆ ಇದ್ದಂಥ ಎಲ್ಲ ಮುಖ್ಯಮಂತ್ರಿಗಳಿಗೂ ನಾವು ಮನವಿ ಮಾಡಿದ್ವಿ 20 ವರ್ಷ, ಕಳೆದ 20 ವರ್ಷಗಳಿಂದ.
ಆದರೂ ಕೂಡ ಯಾವುದೇ
ಆದರೂ ಕೂಡ ಮಾಡ್ತೀವಿ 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 ಅನ್ನೋ ಹೋಗಿದ್ದೀವಿ, ಕಾನೂನುವರೆಗೆ ಹೋಗಿದ್ವಿ, ಕಾನೂನಿಂದ ಸಲಹೆಯನ್ನು ಬಿಟ್ಟು ಕೊಟ್ಟು ತಂದಿದ್ವಿ.
ನೀವು ಯಾಕೆ ಕಾನೂನು ಮೊರೆ ಹೋಗಬಾರ್ದಿತ್ತು? ಯಾಕಂದ್ರೆ ಹೋಗಿ
ಕಾನೂನು ಮೊರೆ
ಅದಕ್ಕೆ ಒಂದೇ ಒಂದು ಎಂಡಾಸ್ಮೆಂಟ್ ಕೊಡ್ತಾರೆ, ಕಾನೂನಲ್ಲಿ ಅವಕಾಶ ಇಲ್ಲ.
ಕಾನೂನಲ್ಲಿ ಅವಕಾಶ ಇಲ್ಲದಿದ್ದರೆ ಮಾನ್ಯ ನ್ಯಾಯಾಧೀಶರು ಏನಕ್ಕೆ ಆದೇಶ ಮಾಡಬೇಕಾಗಿತ್ತು? ಅವರ ಆದೇಶಕ್ಕೆ ಕಿಮ್ಮತ್ತು ಬೆಲೆ ಇಲ್ಲ ಅಂದರೆ ಇನ್ನೆಲ್ಲಿ ಹೋಗೋದು? ಹಾಗಾಗಿ ನಮಗೆ ವಿಧಿ ಇಲ್ಲದೆ ಸಾರ್ವಜನಿಕರಿಗೆ ತೊಂದರೆ ಮಾಡೋ ನಮಗೆ ಅವಶ್ಯಕತೆ ಇಲ್ಲ. ಆದರೂ ಕೂಡ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಈಗ ಮುಷ್ಕರಕ್ಕೆ ಮುಂದಾಗಿದ್ದೀವಿ.
ಕಾರ್ಮಿಕ ಕಾಯ್ದೆ ಪ್ರಕಾರ ಮಿನಿಮಮ್ ಕನಿಷ್ಠ ವೇತನ 27,000 ಇರಬೇಕು.
ಹೌದು ಹೌದು.
ಅದು 11,000ಕ್ಕೆ ದುಡಿಸ್ಕೋತಾ ಇದ್ದಾರೆ.
ಹೌದು ಸರ್.
ಇದನ್ನ ಸರಿ ಅಂತೀರಾ ನೀವು?
ನಾವು ಕಾಲ ಕಾಲಕ್ಕೆ ಕಾರ್ಮಿಕ ಇಲಾಖೆಗಾಗಲಿ ಸಂಬಂಧಪಟ್ಟ ಸರ್ಕಾರಕ್ಕಾಗಲಿ ಗಮನ ಹರಿಸ್ತಾ ಇದ್ದೀವಿ. ಅವರು ಕಾಲ ಕಾಲಕ್ಕೆ ಆದೇಶಗಳು ಮಾಡ್ತಾ ಇದ್ದಾರೆ. ಏನಂತ? ಕನಿಷ್ಠ ವೇತನ ಕಡ್ಡಾಯವಾಗಿ ಪಾಲಿಸಲೇಬೇಕು, ಪಾಲಿಸದೇ ಇದ್ದ ಪಕ್ಷದಲ್ಲಿ ಆಯಾ ಅಧಿಕಾರಿಗಳೇ ನೇರ ಹೊಣೆ ಅಂತ ಆದೇಶಗಳು ಬರ್ತಾ ಇದ್ದಾವೆ. ಅದು ಆದೇಶಕ್ಕಷ್ಟೇ ಸೀಮಿತ ಆಗ್ತಾ ಇದೆ, ಪತ್ರಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ, ಕಾರ್ಯಗತ ಆಗ್ತಾ ಇಲ್ಲ.
ಈಗ ಒಂದು ವೇಳೆ ಸರ್ಕಾರ ಒಪ್ಪಲ್ಲ ಸರ್, ನಿಮ್ಮ ಮುಂದಿನ ಉಗ್ರವಾದ ಹೋರಾಟ ಯಾವ ಮಟ್ಟದಲ್ಲಿ?
ಅದೇ ಸರ್, ನಾವು ಜೂನ್ 18ರಿಂದ ನಾವು ಆಶ್ವಾಸನೆ ಆಗಿದ್ದೀವಿ, ವಿಶ್ವಾಸ ಇಟ್ಟಿದ್ದೀವಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ. ಜೂನ್ 18ರ ಒಳಗಡೆ ಮಾಡ್ತಾರೆ ಅಂತ ವಿಶ್ವಾಸ ಇಟ್ಟಿದ್ದೀವಿ. ಆಗೊಂದು ವೇಳೆ ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ಫ್ಯಾಮಿಲಿ ಸಮೇತ, ಕುಟುಂಬದ ಸಮೇತ ಫ್ರೀಡಮ್ ಪಾರ್ಕಲ್ಲಿ ಮುಷ್ಕರ ಹೂಡೋದಕ್ಕೆ ನಾವು ತಯಾರಿ ನಡೆಸಬೇಕಾಗತ್ತೆ. ಯಾಕಂದರೆ ನಮ್ಮ ಪರಿಸ್ಥಿತಿ ಹಂಗಿದೆ. ನಾವು ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಮಾಡಬೇಕಂತ ಇಷ್ಟ ಇಲ್ಲ. ಆದರೂ ನಮ್ಮ ಅರೆ ಹೊಟ್ಟೆಯಲ್ಲಿ ನಾವು ಎಷ್ಟು ಜೀವನ ಮಾಡೋಕ್ಕಾಗ್ತಾ ಇಲ್ಲ.
ಶೋಷಣೆ ಹೆಚ್ಚಾದಾಗ ಯಾವ ಮುಷ್ಕರ?
ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಇರಲಿ, ನಮ್ಮ ತಂದೆ ತಾಯಿಗೆ ಆರೋಗ್ಯ ಪರಿಸ್ಥಿತಿ ಇರಲಿ, ಯಾವುದು ಸಂಪೂರ್ಣವಾಗಿ ನಾವು ಮಾಡೋಕ್ಕಾಗ್ತಾಯಿಲ್ಲ. ಇವತ್ತಿನ ದಿನ ನಾನು ಹೇಳ್ತಾ ಇದ್ದೀನಿ ಸ್ಪಷ್ಟವಾಗಿ, ಒಂದು ದಿವಸ ನಾವು ತೃಪ್ತಿಯಾಗಿ ನಮ್ಮ ಫ್ಯಾಮಿಲಿ ಸಮೇತ ಸಂತೃಪ್ತಿಯಾಗಿ ಊಟ ಮಾಡಿದ್ದಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಮಾತಾಡಿದ್ರೆ ಅಧಿಕಾರಿಗಳು, ನೀವು ಮಾಡೋ ಕೆಲಸ ಬೇಷು, ನೀವು ಮಾಡೋ ಕೆಲಸ ಮೆಚ್ಚುವ ಕೆಲಸ ಅಂತಾರೆ ಹೊರತು ನಮ್ಮ ಹೊಟ್ಟೆ ತುಂಬ್ತಾ ಇಲ್ಲ ಸ್ವಾಮಿ.
ನಮ್ಮ ಜನತೆಗೂ ಕೂಡ ಕೇಳ್ಕೊಳ್ಳಿ, ಇಂಥ ಕಾರ್ಮಿಕರ ಕಷ್ಟಕ್ಕೆ ದಯವಿಟ್ಟು
ನಾವು ಕೇಳ್ತಾ ಇರೋದು ನಮ್ಮ ಹೊಟ್ಟೆಗೆ. ಹೌದು. ನಾನು ಈ ಮೂಲಕ ರಾಜ್ಯದ ಜನತೆಗೂ ಕೇಳ್ತಾ ಇದ್ದೀನಿ, ಮತ್ತು ನಮ್ಮ ಕಾಯಂ ನೌಕರರ ಸಂಘದ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಇದಕ್ಕೆ ಎಲ್ಲ ಸಂಘಟನೆಯವರು ಬೆಂಬಲ ನೀಡಬೇಕು ಅಂತ, ಮತ್ತು ಸಾರ್ವಜನಿಕರು ಹೆಚ್ಚಾಗಿ ನಮಗೆ ಸಹಕಾರ ಕೊಡಬೇಕು. ಅನ್ಯತಾ ಭಾವಿಸಬೇಡಿ. ನಮಗೆ ಅನಿವಾರ್ಯ ಆಗಿರೋದ್ರಿಂದ ನಾವು ಮುಷ್ಕರ ಕೊಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಕಡೆಯಿಂದ ಹೆಚ್ಚಿನ ಬೆಂಬಲ ಇರುತ್ತೆ ಅಂತ ನಾವು ನಂಬ್ತಾ ಇದ್ದೀವಿ. ಸಾಕಷ್ಟು ಸಾಕಷ್ಟು ಬಾರಿ ನೀವೇ ನಮ್ಗೆ ಹೇಳಿದ್ದೀರಿ ಮುಷ್ಕರ ಮಾಡಿ ಮಾಡಿ ಅಂತ, ನಾವು ಮಾಡಿಲ್ಲ, ಯಾಕಂದರೆ ನಿಮ್ಗೆ ತೊಂದರೆ ಆಗತ್ತಂತ. ಈಗ ಅನಿವಾರ್ಯ ಪರಿಸ್ಥಿತಿ ಆಗಿರೋದ್ರಿಂದ ನಮ್ಮ ಕುಟುಂಬಗಳೇ ನಾಶ ಆಗ್ತಾಯಿದೆ ಸ್ವಾಮಿ. ದಿನದಿಂದ ದಿನಕ್ಕೆ ನಿವೃತ್ತಿ ಆಗ್ತಾ ಇದ್ದಾರೆ ಎಷ್ಟೋ ಜನ. ಕೋವಿಡ್ಡು ಸ್ಪೆಷಲ್ಲಾಗಿ ಕೋವಿಡ್ ಸಂದರ್ಭದಲ್ಲಿ ನಮ್ಮನ್ನು ಎಲ್ಲ ರೀತಿಯಲ್ಲೂ ಕೆಲಸಕ್ಕೆ ಹಾಕಿದ್ದಾರೆ. ಕೋವಿಡ್ ಬಂದಂಥ ಸಮಯದಲ್ಲಿ ಅವ್ರ ಸಂಬಂಧಿಕರೇ ಹತ್ತಿರಕ್ಕೆ ಹೋಗ್ತಾ ಇಲ್ಲ. ಅಂಥ ಸಮಯದಲ್ಲಿ ನಾವು ಅವ್ರಿಗೆ ತರಕಾರಿ ಆಗಿರ್ಬೋದು, ಹಾಲು, ದಿನಸಿ ವಸ್ತುಗಳು ನಾವು ಮನೆ ಮನೆಗೂ ಕೊಟ್ಟಿದ್ದೀವಿ. ನಮ್ಮ ಮನೆ ಮಕ್ಕಳು ಆರೋಗ್ಯ ನೋಡ್ದಿರಾ, ನಮ್ಮ ಕುಟುಂಬದ ಪರಿಸ್ಥಿತಿ ನೋಡ್ದಿರಾ, ನಾವು ಅವ್ರಿಗೇನಾಗುತ್ತೋ ನಾವು ಈ ಥರ ಮಾಡಿದ್ರೆ ಅನ್ನೋದು ಕೂಡ ಯೋಚನೆ ಮಾಡ್ದಿರಾ ಅಷ್ಟೆಲ್ಲ ಮಾಡಿದ್ದೀವಿ.
ಸಾರ್ವಜನಿಕರು ಕೈಗೂಡಿಸ್ತಾರೆ.
ಆ ಸಂದರ್ಭದಲ್ಲಿ ನಮ್ಮ ನೌಕರರು ಎಷ್ಟೋ ಜನ ಸತ್ತೋಗಿದ್ದಾರೆ ಕೋವಿಡ್ ಬಂದು. ಅವರಿಗೆ ಸರ್ಕಾರದಿಂದ 1 ರೂಪಾಯಿ ಸಹಾಯಧನ ಸಿಕ್ಕಿಲ್ಲ. ಅದೇ ಪೌರ ಕಾರ್ಮಿಕರು ಆ ಸಂದರ್ಭದಲ್ಲಿ ಸಾವನ್ನಪ್ಪಿದಾಗ 30 ಲಕ್ಷ ರೂಪಾಯಿ ಪರಿಹಾರಧನ ಸಿಕ್ಕಿದೆ.
ಅವ್ರು ಯಾಕಂದ್ರೆ ಉಗ್ರವಾದ
ಸಿಕ್ಕಿದೆ ಸಮಯ. ನಾವು ಪೌರ ಕಾರ್ಮಿಕರು ಬೇರೆ, ನಾವು ಬೇರೆ ಅಂತೆಲ್ಲ ನಾವು ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿ ಕೆಲಸ ಮಾಡಿದ್ದೀವಿ. ಜೊತೆ ಜೊತೆಯಲ್ಲಿ ಇವಾಗಲೂ ಇದ್ದೀವಿ. ಅವ್ರು ಕಾಯಂ ಆಗಿದೆ, ಅವ್ರಿಗೆ ನಮ್ಗಾಗಿಲ್ಲ ಅಂತ ನಮ್ಗೆ ಯಾವುದೇ ರೀತಿ ಇದಿಲ್ಲ. ಆದರೆ ಹಾಂ ಸಿಗಲಿ ಅಂತ ಅವ್ರಿಗೆ ಸಿಕ್ಕಿರೋ ಸವಲತ್ತಲ್ಲಿ ನಮಗೆ ಒಂದೇ ಒಂದು ಸವಲತ್ತು ಯಾವುದೋ ನೇರ ನೇಮಕಾತಿ ಸಿಗಲಿ ಸಾಕು, ಬೇರೆ ಸವಲತ್ತು ಬೇಡ. ಅವ್ರಿಗೆ ಹಲವಾರು ಸವಲತ್ತಿದೆ, ಅದು ಬೇಡ, ನಮ್ಗೆ ನೇರ ನೇಮಕಾತಿ ಮಾತ್ರ ಸಿಗಲಿ ಅಂತ ಹೇಳ್ತಾ ಈ ಮೂಲಕ ಮಾಧ್ಯಮ ಮಿತ್ರರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಪದೇ ಪದೇ ಬೇಡ್ತಾ ಇದ್ದೀನಿ. ಕಾಯಂ ನೌಕರ ಸಂಘದ ಮುಖಂಡರು ಕೂಡ ನಮಗೆ ಸಹಕಾರ ನೀಡಬೇಕು, ಬೆಂಬಲ ನೀಡಬೇಕಾಗಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. Thank you, thank you.
Purushottam ಅಂತ, ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ನಮ್ಮ ಎಲ್ಲ ನೌಕರರ ಕೈ ಮುಗಿದು ಕೇಳ್ಕೊಳ್ತಿದ್ದೀವಿ. ತಾವು ಸಾರ್ವಜನಿಕರಿಗೆ ತೊಂದರೆ ಕೊಡೋಕ್ಕೆ ನಮಗೆ ಇಷ್ಟ ಇಲ್ಲ. ಇದು ಅನಿವಾರ್ಯವಾಗಿರೋ ಕಾರಣ ನಾವು ಮುಷ್ಕರ ಕೈಗೊಳ್ಳಬೇಕಾಗಿದೆ. ಇದಕ್ಕೆ ಅನುವು ಮಾಡಿಕೊಡ್ದೇ ಮಾನ್ಯ ಮುಖ್ಯಮಂತ್ರಿಗಳು ಏನು 20-30 ವರ್ಷಗಳಿಂದ ದುಡಿತಾ ಇದ್ದಾರೆ, ತಮ್ಮ ಒಂದು ಅದರಿಂದಲೇ ನಿಯಮಾವಳಿ ಪ್ರಕಾರನೇ ನಮಗೆ ಖಾಲಿ ಇರ್ತಕ್ಕಂಥ ಮಂಜೂರಾತಿ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡಿ ಮತ್ತು ಉಳಿಕೆ ಏನು ನೌಕರರಿದ್ದಾರೆ ಅದಕ್ಕೆ ನೇರ ಪಾವತಿ ಕೊಟ್ಟು ತಮ್ಮ ಒಂದು ಏನು ಇದಿದೆ ಅದನ್ನು ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಎಲ್ಲ ನೌಕರರ ಪರವಾಗಿ ನಾನು ಈ ಒಂದು ಇದರಲ್ಲಿ ತಮ್ಮನ್ನು ಬೇಡ್ಕೊಳ್ತಾ ಇದ್ದೀವಿ.